Good morning friends. ನಾನು ನಿನ್ನೆ ಹೇಳಿದ್ದೆ, ಇವತ್ತು ಹೊಸ ಯೂನಿಟು ಅಥವಾ ನ್ಯೂ ಯೂನಿಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಹೊಸ ಯೂನಿಟಲ್ಲಿ ರೋಮನ್ ನಂಬರ್ ಒನ್ನಲ್ಲಿ ಆಲ್ ಅಬೌಟ್ tenses, ಅಂದರೆ ಕನ್ನಡದಲ್ಲಿ ಎಲ್ಲ ಕಾಲಗಳ ಬಗ್ಗೆ ತಿಳಿಯೋಣ. ಎಲ್ಲ ಕಾಲಗಳ ಬಗ್ಗೆ ತಿಳಿಯೋದಕ್ಕೆ ನಾವು ಆಲ್ ಅಬೌಟು ಟೆನ್ಸಸ್ಸು ಅಂತ ಹೇಳಬೇಕಾಗುತ್ತೆ. ಹಾಗೆ ಮುಂದುವರೆದು ರೋಮನ್ ನಂಬರ್ ಟೂ ಅಲ್ಲಿ ಕಂಡೀಷನಲ್ಲು tenses ಇದೆ. ಕಂಡೀಷನಲ್ಲು tenses ಇದೆ ಅಂದರೆ ಷರತ್ತುಬದ್ಧ ಕಾಲಗಳು ಇವೆ ಅಂತ ಹೇಳ್ತಾ ಇದ್ದೀನಿ. ಅವುಗಳನ್ನ ಮುಂದೆ ನೋಡೋಣ ಅಂತ ಈಗ ನಾನು ಹೇಳಿ ನೀವು ಯೂನಿಟು ಸ್ಟಾರ್ಟ್ ಮಾಡೋಣ ಅಂತ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ನೀವು ಯೂನಿಟಲ್ಲಿ ರೋಮನ್ ನಂಬರ್ ಒನ್ನಲ್ಲಿ ಆಲ್ ಅಬೌಟ್ tenses ಇದೆ. ಅದನ್ನು ಈಗ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈಗ ನಾನು ಆಲ್ ಅಬೌಟು ಟೆನ್ಸಸ್ನ ಪರಿಚಯ ಹೇಳ್ತಾ ಇದ್ದೀನಿ. ಪ್ರಾರಂಭದಲ್ಲಿ ಯಾವುದೇ ಭಾಷೆಗಾದರೂ ವಾಕ್ಯ ನಿರ್ಮಾಣ ಅಥವಾ ವಾಕ್ಯ ರಚನೆ ತುಂಬ ಮುಖ್ಯ ಅವಶ್ಯಕತೆಯಾಗಿದೆ ಅಂತ ಹೇಳ್ತಾ ಇದ್ದೀನಿ. ವಾಕ್ಯ ನಿರ್ಮಾಣ ಅಥವಾ ವಾಕ್ಯ ರಚನೆಯನ್ನು ಇಂಗ್ಲೀಷ್ನಲ್ಲಿ ಸಿಂಟ್ಯಾಕ್ಸು ಅಂತ ಹೇಳ್ಬೇಕಾಗುತ್ತೆ. ಸ್ಪೆಲ್ಲಿಂಗ್ ಹೇಳ್ತಾ ನೋಡಿ, S Y N T A X ಅಂದರೆ ಕನ್ನಡದಲ್ಲಿ ವಾಕ್ಯ ನಿರ್ಮಾಣ ಅಂತ ಆಗುತ್ತೆ. ಯಾವುದೇ ವಾಕ್ಯ ನಿರ್ಮಾಣ ಅಥವಾ ವಾಕ್ಯ ರಚನೆಗೆ ಪದಗಳು, ಅವುಗಳ ಕ್ರಮ ಮತ್ತು ಕಾಲಗಳು ತುಂಬ ಮುಖ್ಯ ಆಗುತ್ತೆ. ಅದನ್ನು English ಹೇಳ್ಬೇಕಾದ್ರೆ order of words and tenses is required ಅಂತ ಹೇಳೋಕ್ಕಾಗುತ್ತೆ. ಈಗ ಇನ್ ಇನ್ಮೇಲೆ ಈ ಹೊಸ ಯೂನಿಟ್ನಲ್ಲಿ ಎಲ್ಲ ಟೆನ್ಸಸ್ಗಳ ಬಗ್ಗೆ ಇನ್ನೂ ವಿಸ್ತಾರವಾಗಿ ಅಥವಾ ವಿಸ್ತೃತ ವಿಸ್ತೃತವಾಗಿ ನೋಡೋಣ ಮತ್ತು ಕಲಿಯೋಣ ಅಂತ ಇದ್ದೀನಿ. ಇನ್ಮೇಲೆ ನಾನು ಟೆನ್ಸಸ್ಗಳನ್ನು ಉದಾಹರಣೆ ಮೂಲಕ ಹೇಳ್ತಾ ಇದ್ದೀನಿ, ಅಂದರೆ ನಿಮಗೆ ಗೊತ್ತಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಸರಿಯಾಗಿ ನೋಡ್ಕೊಳ್ಳಿ ಮತ್ತು ತಿಳ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ ಮೊದಲನೇದಾಗಿ ಸಿಂಪಲ್ ಟೆನ್ಸ್. ಇದರಲ್ಲಿ ನಾನು ಸಿಂಪಲ್ ಆಗಿ ಹೇಳ್ತಾ ನೋಡಿ, I do ಅಂದರೆ ಅರ್ಥ ನಾನು ಮಾಡುತ್ತೇನೆ ಅಂತ ಆಗುತ್ತೆ. I did ಅಂದರೆ ನಾನು ಮಾಡಿದೆ ಅಂತ ಆಗುತ್ತೆ. I will do ಅಂದರೆ ನಾನು ಮುಂದೆ ಮಾಡ್ತೀನಿ ಅಂತ ಹೇಳೋಕ್ಕಾಗುತ್ತೆ. ಇಷ್ಟೊತ್ತು ಹೇಳಿದ್ದು ಐ ಅಥವಾ ನಾನು ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಹಾಗೆಯೇ ಅದನ್ನು ಮುಂದುವರಿಸಿಕೊಂಡು ಹೇಳ್ತಾ ಇದ್ದೀನಿ. ಸಿಂಪಲ್ ಟೆನ್ಸಲ್ಲಿ he does ಅಂದರೆ ಅವನು ಮಾಡುತ್ತಾ ಅಂತ ಆಗುತ್ತೆ. He did ಅಂದರೆ ಅವನು ಮಾಡಿದಂತಾಗುತ್ತೆ. He will do ಅಂದರೆ ಅವನು ಮುಂದೆ ಮಾಡ್ತಾನೆ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ಹೇಳಿದ ಮೂರು ವಾಕ್ಯಗಳು present tense, past tense and ಮುಂದೆ ಫ್ಯೂಚರ್ ಟೆನ್ಸ್ ಇದೆ ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮುಂದುವರೆದು ಕಂಟಿನ್ಯೂಸ್ ಟೆನ್ಸು ಅಂದರೆ ಕ್ರಿಯೆ ಅಥವಾ ಕಾರ್ಯ ಮುಂದುವರಿತಾ ಇದೆ, ಈ ಥರ ಹೇಳ್ಬೋದು ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಅಲ್ಲಿ ಹೇಳ್ಬೇಕಾದ್ರೆ I am doing ಅಂದರೆ ನಾನು ಮಾಡುತ್ತಿದ್ದೇನೆ ಅಂತಾಗುತ್ತೆ. I was doing ಅಂದರೆ ನಾನು ಮಾಡುತ್ತಾ ಇರ್ತೀನಿ ಅಂತಾಗುತ್ತೆ. ಇಲ್ಲಿ ಕಾರ್ಯ ಅಥವಾ ಕೆಲಸ ಯಾವಾಗಲೂ ಪ್ರಾರಂಭ ಆಗಿದೆ, ಈಗಲೂ ಮಾಡ್ತಾ ಇದ್ದೀನಿ ಅಂತ ಹೇಳೋಕ್ಕೆ I was doing ಅಂತ ಆಗುತ್ತೆ. ಮುಂದುವರೆದು I will be doing ಅಂದರೆ ನಾನು ಮುಂದೆ ಮಾಡುತ್ತಾ ಇದ್ದೇನೆ ಅಂತಾಗುತ್ತೆ. ಇಲ್ಲಿವರೆಗೂ ನಾನು ನನ್ನ ಬಗ್ಗೆ ಹೇಳಿದ್ದೀನಿ. ಕಂಟಿನ್ಯೂಸ್ ಟೆನ್ಸಲ್ಲಿ ಮುಂದುವರೆದು ಅವನು ಅಂದಾಗ is doing ಅಂದರೆ ಅವನು ಮಾಡುತ್ತಿದ್ದಾನೆ ಅಂತ ಆಗುತ್ತೆ. He was doing ಅಂದರೆ ಅವನು ಮಾಡ್ತಾ ಇದ್ದಾನೆ ಅಂತ ಆಗುತ್ತೆ. ಅಂದರೆ ಅವನು ಯಾವುದೋ ಕಾರ್ಯ ಅಥವಾ ಕೆಲಸವನ್ನು ಪ್ರಾರಂಭ ಮಾಡಿದ್ದಾನೆ, ಅಂದರೆ ಮಾಡ್ತಾ ಇದ್ದಾನೆ ಅಂದಾಗ he was doing ಅಂತ ಆಗುತ್ತೆ. ಮುಂದುವರೆದು he will be doing ಅಂದರೆ ಅವನು ಮುಂದೆ ಮಾಡ್ತಾ ಇರ್ತಾನೆ ಅಂತ ಆಗುತ್ತೆ. ಅಂದರೆ ಅವನು ಮುಂದೆ ಮಾಡ್ತಾ ಇರ್ತಾನೆ ಅಥವಾ ಪ್ರಾರಂಭ ಮಾಡ್ತಾನೆ ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಇದು ಫ್ಯೂಚರ್ ಟೆನ್ಸು ಅಂದರೆ ಭವಿಷ್ಯಕಾಲದ ಟೆನ್ಸು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ಮೇಲೆ ನಾನು ಪರ್ಫೆಕ್ಟ್ ಟೆನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಅದರಲ್ಲಿ ಪ್ರಾರಂಭದಲ್ಲಿ ನನ್ನ ಬಗ್ಗೆ ಹೇಳ್ಬೇಕಾದ್ರೆ I have done ಅಂದರೆ ನಾನು ಮಾಡಿದ್ದೀನಿ ಅಂತ ಆಗುತ್ತೆ. ಹಾಗೆ I had I had done ಅಂದರೆ ಕೂಡ ಅರ್ಥ ನಾನು ಮುನ್ ಯಾವಾಗಲೂ ಮಾಡ್ತೀನಿ ಅಂತ ಆಗುತ್ತೆ. ಅಂದರೆ ಯಾವಾಗಲೋ ಹಿಂದೆ ನಾನು ಮಾಡಿದಾಗ ಹೇಳಬೇಕು I had done ಅಂದರೆ ನಾನು ಮಾಡ್ತೀನಿ ಅಂತ ಆಗುತ್ತೆ. ಮುಂದುವರೆದು ನಾನು ಮಾಡ್ತಿದ್ದೆ ಅನ್ಬೇಕಾದ್ರೆ I will have done ಅನ್ಬೇಕಾಗತ್ತೆ. ಅಂದರೆ ಕೆಲಸ ಅಥವಾ ಕಾರ್ಯ ಮುಂದೆ ಮಾಡ್ತಾ ಇರಬೇಕಾದ್ರೆ ನಾವು ಹೇಳಬೇಕು I will have done ಅಂತ ಹೇಳಬೇಕಾಗುತ್ತೆ. ಮುಂದುವರೆದು ಪರ್ಫೆಕ್ಟು ಟೆನ್ಸಲ್ಲಿ he has done ಅಂದರೆ ಅವನು ಮಾಡಿದಂತಾಗುತ್ತೆ. ಮುಂದುವರೆದು he had done ಅಂದರೆ ಅವನು ಯಾವಾಗಲೂ ಮಾಡಿ ಆದಾಗ ಮಾತ್ರ ಅವನು ಮಾಡಿದ ಅಂತ ಹೇಳಬೇಕಾಗುತ್ತೆ. ಆಗ ಮಾತ್ರ he had done ಅಂತ ಹೇಳೋಕ್ಕಾಗತ್ತೆ. ಮುಂದುವರೆದು he will have done ಅಂದರೆ ಅವನು ಮುಂದೆ ಮಾಡುತ್ತಾನೆ ಅಂದಾಗ ಅಲ್ಲಿ ಮಾತ್ರ ಅವನು ಮಾಡ್ತಾ ಇದ್ದಾನೆ, ಮಾಡುತ್ತಾ ಇರುವನು ಅಥವಾ ಮಾಡುತ್ತಾನೆ ಅಂತಾಗುತ್ತೆ. ಮುಂದೆ ಅಂದರೆ ಫ್ಯೂಚರಲ್ಲಿ ಮಾಡಬೇಕಾದ್ರೆ will have done ಅಂದರೆ ಮಾಡ್ಬೋದು ಮುಂದೆ ಅಂತ ಹೇಳೋಕ್ಕಾಗತ್ತೆ, ಅಂದರೆ ಮಾಡ್ತಾರೆ ಅಂತ ಹೇಳೋಕ್ಕಾಗತ್ತೆ. ಇನ್ಮೇಲೆ ನಾವು ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸ್ ಬಗ್ಗೆ ನೋಡೋಣ. ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ I have been doing ಅಂದರೆ ನಾನು ಮಾಡುತ್ತಾ ಬಂದಿದ್ದೀನಿ ಅಂತಾಗುತ್ತೆ.
ಅಂದರೆ ಕಾರ್ಯ ಅಥವಾ ಕೆಲಸ ಹಿಂದಿನಿಂದ ಮಾಡ್ತಾ ಇದ್ದರೆ ಆಗ ಮಾತ್ರ ಹೇಳಬೇಕು I have been doing ಅಂತ ಆಗುತ್ತೆ. ಅಂದರೆ ಅರ್ಥ ನಾನು ಮಾಡುತ್ತಾ ಬಂದಿದ್ದೇನೆ ಅಂತ ಆಗುತ್ತೆ. Next one I had been doing ಅಂದರೆ ನಾನು ಮಾಡ್ತಿದ್ದೆ ಅಂತ ಆಗುತ್ತೆ. ಮುಂದುವರೆದು I will have been doing ಅಂದರೆ ನಾನು ಮಾಡುತ್ತಿರ್ತೇನೆ ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ನನ್ನ ಬಗ್ಗೆ ಹೇಳಿದ್ದೀನಿ. ಅಂದರೆ ಇನ್ಮೇಲೆ ನಾನು ಅವನ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ಮತ್ತೊಮ್ಮೆ ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸಲ್ಲಿ ಅವನ ಬಗ್ಗೆ ಅಂದರೆ he has been doing ಅಂದರೆ ಕನ್ನಡದಲ್ಲಿ ಅವನು ಮಾಡುತ್ತಾ ಬಂದಿದ್ದಾನೆ ಅಂತ ಆಗುತ್ತೆ. ಅಂದರೆ ಹಿಂದಿನಿಂದ ಮಾಡ್ತಾ ಇದ್ದರೆ ಆಗ ಮಾತ್ರ he has been doing ಅಂತ ಆಗುತ್ತೆ. ಅಂದರೆ ಕನ್ನಡದಲ್ಲಿ ಅವನು ಮಾಡುತ್ತಾ ಬಂದಿದ್ದಾನೆ ಅಂತ ಆಗುತ್ತೆ. ಮುಂದುವರೆದು he had been doing ಅಂದರೆ ಅವನು ಮಾಡುತ್ತಾ ಇದ್ದ ಅಥವಾ ಅವನು ಮಾಡ್ತಿದ್ದ ಅಂತ ಆಗುತ್ತೆ. ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸಲ್ಲಿ ಇನ್ನೊಂದು he will have been doing ಅಂದರೆ ಅವನು ಮಾಡ್ತಿರ್ತಾನೆ ಅಥವಾ ಅವನು ಮುಂದೆ ಮಾಡುತ್ತಾನೆ ಅಂತ ಆಗುತ್ತೆ. ನಾನು ಇಲ್ಲಿವರೆಗೆ I and ಹಿ ಬಗ್ಗೆ ಸೆಂಟೆನ್ಸ್ ಮಾಡಿದ್ದೀನಿ. ಪ್ರಾರಂಭದಲ್ಲಿ ಸಿಂಪಲ್ ಟೆನ್ಸ್ ಹೇಳಿದ್ದೀನಿ. ಹಾಗೆಯೇ ಮುಂದುವರೆದು ಕಂಟಿನ್ಯೂಸು ಟೆನ್ಸ್ ಬಗ್ಗೆ ಹೇಳಿದ್ದೀನಿ, ನಿಮ್ಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಕನ್ ಕಂಟಿನ್ಯೂಸು ಟೆನ್ಸಲ್ಲಿ ವರ್ಬಿನ ಮುಂದೆ I N G ಇದ್ದಾಗ ಮಾತ್ರ ಕಂಟಿನ್ಯೂಸು ಟೆನ್ಸ್ ಆಗುತ್ತೆ. ಮುಂದುವರೆದು ಪರ್ಫೆಕ್ಟು ಟೆನ್ಸ್ ಬಗ್ಗೆ ಹೇಳಿದ್ದೀನಿ. ಅಂದರೆ ಇಲ್ಲಿ ಕೆಲಸ ಅಥವಾ ಕಾರ್ಯ ಮುಗಿದಿದೆ ಅನ್ಬೇಕಾದ್ರೆ ನಾವು present tense, past tense and future tense ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಸಾಮಾನ್ಯವಾಗಿ ಈ ಥರ ಹೇಳ್ತಾರೆ. ಆದರೆ ನಾನು ಇಲ್ಲಿ ಉಪಯೋಗಿಸಿದ verbs present tense, past tense, past participle ಇವೆ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದುವರೆದು ನೋಡ್ಕೊಳ್ಳಿ, ಪ್ರೆಸೆಂಟು ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸಲ್ಲಿ ವರ್ಬನ್ನ ಮುಂದೆ I N G ಕೂಡ ಹಚ್ಬೇಕಾಗುತ್ತೆ. ಹಾಗೆ ಇಲ್ಲಿ ನಾನು ಮತ್ತು ಅವನ ನಡುವೆ ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸ್ ಬಗ್ಗೆ ಹೇಳಿದ್ದೀನಿ. ಹಾಗೆ ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸಲ್ಲಿ ಹಿ ಆ್ಯಂಡ್ ಈ ಐ ಬಗ್ಗೆ ಹೇಳಿದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ ಕೂಡ ಕೊಟ್ಟಿದ್ದೀನಿ, ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇವೆಲ್ಲ ಹೇಳಿದ ಎಕ್ಸಾಂಪಲ್ಸು ಸಾಮಾನ್ಯವಾಗಿ ಉಪಯೋಗಿಸುವ ಎಕ್ಸಾಂಪಲ್ಸು ಅಂತ ಹೇಳ್ತಾ ಇದ್ದೀನಿ. ಇನ್ಮೇಲೆ ನಾವು ಆಲು ಅಬೌಟು ಟೆನ್ಸಸ್ ಬಗ್ಗೆ ಮುಂದುವರೆದ ಭಾಗವನ್ನು ನೋಡೋಣ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ. ಆಲು ಅಬೌಟು ಟೆನ್ಸಸ್ಸಲ್ಲಿ ನಂಬರ್ ಒನ್ನು ಸಿಂಪಲ್ಲು ಪ್ರೆಸೆಂಟ್ ಟೆನ್ಸಲ್ಲಿ ರೋಮನ್ ನಂಬರು ಒನ್ನಲ್ಲಿ ಹೇಳ್ತಾ ಇದ್ದೀನಿ. ಹ್ಯಾಬಿಚುವಲ್ ಆ್ಯಕ್ಷನ್ಸು ಅಥವಾ ರಿಪೀಟೆಡ್ ಆ್ಯಕ್ಷನ್ಸು ಅಂದರೆ ಕನ್ನಡದಲ್ಲಿ ರೂಢಿಗಳು ಅಥವಾ ಪದ್ಧತಿಗಳನ್ನ ಹೇಳ್ಬೇಕಾದ್ರೆ ನಾವು ಹೇಳಬೇಕು ಹ್ಯಾಬಿಚುವಲ್ ಆ್ಯಕ್ಷನ್ಸು ಅಥವಾ ರಿಪೀಟೆಡ್ ಆ್ಯಕ್ಷನ್ಸು ಅಂತ ಹೇಳಬೇಕಾಗುತ್ತೆ. ಇದರಲ್ಲಿ ಪ್ರಾರಂಭದಲ್ಲಿ we drink tea is common ಅಂದರೆ ಅರ್ಥ ನಾವು ಚಹಾ ಕುಡಿಯುತ್ತೇವೆ ಅಂತ ಆಗುತ್ತೆ. ಹಾಗೆಯೇ ಮುಂದುವರೆದು they eat bread ಅಂದರೆ ಅವರು ಬ್ರೆಡ್ ತಿನ್ನುತ್ತಾರೆ ಅಂತ ಆಗುತ್ತೆ. ಹಾಗೆಯೇ ಮುಂದುವರೆದು he goes to a film ಅಂದರೆ ಅವನು ಸಿನಿಮಾಕ್ಕೆ ಹೋಗುತ್ತಾನೆ ಅಂತ ಆಗುತ್ತೆ.
ಕೊನೆಯದಾಗಿ ಅವರು ಊರಿಗೆ ಹೋಗುತ್ತಾರೆ ಅನ್ನೋಕ್ಕೆ ನಾವು English ಹೇಳಬೇಕು, They go to native. ಇಲ್ಲಿ ನೇಟಿವ್ ಅಂದರೆ ಊರಂತಾಗುತ್ತೆ. ನೋಡಿದ್ರ ಎಲ್ಲ ಹ್ಯಾಬಿಚುವಲ್ ಆಕ್ಷನ್ ಆಕ್ಷನ್ ಆಗುತ್ತೆ ಅಥವಾ ರಿಪೀಟೆಡ್ ಆಕ್ಷನ್ ಆಗುತ್ತೆ. ಸಾಮಾನ್ಯವಾಗಿ ನಾವು ಬಳಸುವ ರೂಢಿಗಳು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಕೂಡ ಹೇಳ್ತಾ ಇದ್ದೀನಿ. ಅಂದರೆ ನಾವು ವಿಷಯ ಮಾಡೋಣ. ಅದು ಕೂಡ ಮುಖ್ಯವಾದ ನಾಲ್ಕು ಟೆನ್ಸಲ್ಲಿ ನ್ಯೂಸನ್ನು ಬರುತ್ತೆ. ಆರು ಆಕ್ಷನ್ಸ್ ಬರುತ್ತೆ, ಕಲಿಯೋಣ ಮತ್ತು ಕಲಿಯೋಣ. ನಮ್ಮ ಚಾನಲ್ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ. ಅದಕ್ಕೋಸ್ಕರ ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word, thank you so much.